ಪತ್ರಕರ್ತರಿಗೂ ಮತ್ತು ಮೀಡಿಯಾದವ್ರಿಗೂ ನಮಸ್ಕಾರ. ಸೊ ಈ ಸಿನಿಮಾ ಇವತ್ತು ಬಂದು ಒಂದು ಹದಿಮೂರು ಸಿನಿಮಾ ರಿಲೀಸ್ ಆಗಿದೆ. ಅದರ್ ಲ್ಯಾಂಗ್ವೇಜೆಲ್ಲ ಸೇರಿಸಿದ್ರೆ ಒಂದು ಹದಿನಾರು ಸಿನಿಮಾ, ಹದಿನೇಳು ಸಿನಿಮಾ ಆಗುತ್ತೆ.
ಹದಿನೇಳು ಸಿನಿಮಾ.
ಇದ್ರ ಮಧ್ಯ ಇಷ್ಟು ಥಿಯೇಟ್ರ್ಗಳಿಟ್ಟು ಈ ಸಿನಿಮಾನ ತೆರೆಗೆ ತರಬೇಕು ಅಂತ ಸೊ ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ಸಪೋರ್ಟ್ ಮಾಡಿ ಒಂದು ಏಯ್ಟಿ ಫೈವ್ ಥಿಯೇಟರ್ಸ್ ಕೊಟ್ಟಿದ್ದಾರೆ. ಅದಕ್ಕೆ ಫಸ್ಟ್ ಹ್ಯಾಂಡ್ಸಪ್ ಅವ್ರಿಗೆ. ಸೊ ಅದಾದಮೇಲೆ ಇವತ್ತು ರಿಲೀಸ್ ಆಗಿರೋ ಎಲ್ಲ ಪಿಕ್ಚರ್ಗೂ ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕತೆ ಇದು, ಬೇಕಾದ್ರೆ ನೀವು ನೋಡ್ಬೋದು. ಸೊ ಈ ಕಥೆನ ಈ ಥರ ಒಂದು ಈ ರಾಗಿಣಿ ಮೇಡಮ್ ಬಿಟ್ಟರೆ ಇದರಲ್ಲಿ ಎಲ್ಲ ಕಲಾವಿದರು ಸ್ವಲ್ಪ ಹೊಸಬ್ರು, ಅವ್ರನ್ನ ಇಟ್ಕೊಂಡು ಈ ಕಥೆನ ಅವ್ರು ಈ ಲೆವೆಲ್ಗೆ ತಂದು ಕಷ್ಟಪಟ್ಟು ಮಾಡಿ ತಂದಿದ್ದಾರೆ. ಸೊ ಇದಕ್ಕೆ ನೀವು ಸಪೋರ್ಟ್ ಮಾಡಿ. ಇಲ್ಲಿ ಈ ಥಿಯೇಟ್ರಲ್ಲಿ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಇತ್ತು, ಸೌಂಡ್ಸ್ ಆಗಲಿ ಸ್ವಲ್ಪ ವಿಶುವಲ್ಸ್ ಆಗಲಿ. ಸೊ ಬೇರೆ ಇದರಲ್ಲಿ ಸ್ವಲ್ಪ ಚೆನ್ನಾಗಿದೆ ನೋಡಿ. ಸಿನಿಮಾನ ನೀವು ಸ್ವಲ್ಪ ಸಪೋರ್ಟ್ ಮಾಡಿ, ನಮಗೆ ಹೆಲ್ಪ್ ಮಾಡಿ ಅಷ್ಟೇ. Thank you.
ನಮಸ್ಕಾರ ಸ್ನೇಹಿತರೆ, ನನ್ನ ಮೀಡಿಯಾ ಮತ್ತು ನನ್ನ ಪತ್ರಕರ್ತರಿಗೆ, ಅಣ್ಣ ತಮ್ಮಂದಗಳಿಗೆ ನಮಸ್ಕಾರ.
ಕೆರ್ಚ್
ಆ್ಯಕ್ಚುಲಿ ಇಮೇಲ್ ತಮಿಳಲ್ಲಿ ರಿಲೀಸ್ ಆಗೋಕ್ಕಿಂತ ಮುಂಚೆ ಅಣ್ಣ ನನಗೆ ಫೋನ್ ಮಾಡಿದ್ರು, ಈ ಸಿನಿಮಾ ಏನೋ ರಿಲೀಸ್ ಮಾಡೋಕ್ಕಾಗತ್ತಾ ದಿಲೀಪಣ್ಣ ಅಂತ. ಆ್ಯಕ್ಚುಲಿ ನಾವು ಅವರು ಸುಮಾರು ಒಂದು ಒಂದು ವರ್ಷದ ಫ್ರೆಂಡ್ಸು. ನಾನು ಅವ್ರಿಗೆ ಕೇಳಿದೆ, ಈ ಸಿನಿಮಾ ನನ್ನ ಕೈ ಕೊಡಿ ಅಣ್ಣ, ನನ್ನ ನಿಮ್ಮ ನನ್ನ ಕೆಲಸನ ಮಾಡಿ ನಾನು ತೋರಿಸ್ತೀನಿ ಅಂತ ಹೇಳಿದ್ದೀನಿ. ಆ ಕೆಲಸ ನಾನು ಮಾಡಿ ತೋರಿಸಿದ್ದೀನಿ ಇವತ್ತು, ಓಕೆನಾ?
Twenty six movie பண்ணி
ಹಾಂ, ಟ್ವೆಂಟಿ ಸಿಕ್ಸ್ ಸಿನಿಮಾ ಪ್ರೊಡ್ಯೂಸರ್ ಅವ್ರು. ಆ್ಯಕ್ಚುಲಿ ಇವತ್ತು ಬಾಲಣ್ಣ ಸಿನಿಮಾ ಅಂತ ರಿಲೀಸ್ ಆಯಿತು, ಆ ಸಿನಿಮಾ ಕೂಡ ಅವರೇ ಕನ್ನಡಕ್ಕೆ ತಗೊಂಬಂದಿದ್ದು, Bhagavati ಇದು ಭಗವಂತ ಕೇಶವರು.
Bhagavan case Bhagavan case
ಆ ಸಿನಿಮಾ ಕೇಳಿದೆ, ನನಗೆ ಸಿಗಲಿಲ್ಲ. ಈ ಸಿನಿಮಾ ನೀವು ಕೊಡ್ತೀನಣ್ಣ, ನೀವು ಮಾಡಿ ಅಂತ ಹೇಳಿದ್ರೆ, ಈ ಸಿನಿಮಾ ಎಂಬತ್ತಾರು ಥಿಯೇಟ್ರ್ ಸೆಂಟ್ರ್ ಮಾಡೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀವಿ. ಮೂರು ದಿನ ನಾವು ನಿದ್ದೆನೇ ಮಾಡಿಲ್ಲ. ಯಾಕಂದರೆ ಸಿನಿಮಾ ಅಷ್ಟು ಚೆನ್ನಾಗಿದೆ, ಸಿನಿಮಾ ನಿಲ್ಲಬೇಕು, ಸಿನಿಮಾ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ನಮ್ಮ ದಯಾನಂದ್ ಸಾರು, ನಮ್ಮ ನವರಸ ಪ್ರಸಾದ್ ಸಾರು, ನಾವು ನಮ್ಮ ಮುರಳಿ ಟೀಮ್ ಫುಲ್ಲು ಫುಲ್ ಕೆಲಸ ಮಾಡಿದ್ದೀವಿ ಸರ್. ನಮಸ್ಕಾರ. ಎಲ್ಲ ಆಡಿಯನ್ಸ್ ಬಂದು ಸಿನಿಮಾ ನೋಡಬೇಕು, ಕನ್ನಡ ಸಿನಿಮಾನ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ. ನಮಸ್ಕಾರ.
ನಾವು ಮಾತಾಡ್ಬೋದಾ?
ಬನ್ನಿ, ಮಾತಾಡಿ ಸರ್, ಮಾತಾಡಿ
ಮಾತಾಡಿ.
ಹಾಂ, ಎಲ್ಲ ನಮ್ಮ ಪತ್ರಿಕಾ ಪ್ರತಿನಿಧಿಗಳಿಗೆ, ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ.
sound.
Okay, ಈಗ ಸಿನಿಮಾ ನೋಡಿದ್ರಿ.
ಜೋರ.
ನಾನು ಒಂದು ಜ್ಯೋತಿಷ್ಯ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಾನು ಆರ್ಟಿಸ್ಟು ಮತ್ತು ಈ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದ್ದೀನಿ. ಈ ಸಿನಿಮಾ ನಾವು ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಫಸ್ಟು thanks ಹೇಳಬೇಕು ಅಂತಂದ್ರೆ ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಂಡ್ ಡೈರೆಕ್ಟರ್ ಸರ್ಗೆ. ಯಾಕಂದರೆ ಅವರು ಈ ಸಿನಿಮಾದಲ್ಲಿ ಶೇಕಡ ತೊಂಬತ್ತೈದರಷ್ಟು ಕನ್ನಡ ಕಲಾವಿದರಿಗೆ ಅವಕಾಶ ಕೊಟ್ಟಿದ್ದಾರೆ. ಇದು ಸಂಪೂರ್ಣವಾಗಿ ಕನ್ನಡಮಯವಾಗಿ, ಮುಕ್ಕಾಲು ಭಾಗ ಕ ಬೆಂಗಳೂರಲ್ಲೇ ಚಿತ್ರೀಕರಣ ಮಾಡಿ, ಯಾರಿಗೂ ಸಹ ಯಾವುದೇ ಒಂದು ಟೆಕ್ನಿಷಿಯನ್ಗೂ ಒಂದು ಸಣ್ಣ ತೊಂದರೆಯನ್ನು ಸಹ ಕೊಡದೆ ಸ ಯಶಸ್ವಿಯಾಗಿ ಚಿತ್ರೀಕರಣ ಏನು ಅನ್ಕೊಂಡಿದ್ದೋ ಅಷ್ಟು ನೀಟಾಗಿ ಮುಗಿಸ್ಕೊಟ್ಟಿದ್ದಾರೆ. ಹಾಗೇನೆ ಮತ್ತೊಂದು thanks ಹೇಳಬೇಕು ಅಂದ್ರೆ ನಮ್ಮ ರಾಗಿಣಿ ಮೇಡಮ್ ಅವ್ರಿಗೆ. ಮೊನ್ನೆ ಯಾರೋ ಹೇಳಿದ್ರು, ಅವ್ರಿಗೆ ಆ್ಯಕ್ಷನ್ ಕ್ವೀನ್ ಅಂತ ಹೇಳೋದಕ್ಕಿಂತ ಕನ್ನಡ ಲೇಡೀಸ್ ಸೂಪರ್ ಸ್ಟಾರ್ ಅಂತ ಹೇಳ್ಬೇಕು ಅಂತ. ಅದು ಖಂಡಿತವಾಗ್ಲೂ ಲೇಡೀಸ್ ಸೂಪರ್ ಸ್ಟಾರ್ ಹೇಳ್ಬೇಕು ಅವ್ರಿಗೆ.
ಈ ಸಿನಿಮಾದಲ್ಲಿ ಒಂದು ಫಸ್ಟ್ ಫೈಟ್ ನೀವು ನೋಡಿದ್ರೆ ಮನೆ ಒಳಗಡೆ ಗ್ಲಾಸ್ ಬ್ರೇಕಪ್, ಅದರಲ್ಲಿ ಬೇರೆ ಯಾರಾದರೂ ಆಗಿದ್ರೆ ಡ್ಯಾಮೇಜ್ ಆಯ್ತು ಅವ್ರಿಗೆ. ಎರಡು ಮೂರು ಕಡೆ ಗ್ಲಾಸ್ ಎಲ್ಲ ಚುಚ್ಚಿ ಹಾಸ್ಪಿಟ್ಲಿಗೆ ಹೋಗಿ ಇಮಿಡಿಯೇಟಾಗಿ ಅವತ್ತು ಮೂರು ಕ್ಯಾಮ್ರಾ ಯೂಸ್ ಮಾಡ್ತಾಯಿದ್ದು. ಅಟ್ಲೀಸ್ಟ್ ಬೇರೆ ಯಾರಾದರೂ ಆಗಿದ್ರೆ ನಾನು ಅದು ಅದೊಂದು ನೆಪ ಮಾಡಿಕೊಂಡು ಪ್ಯಾಕಪ್ ಹೇಳಿನೋ ಇನ್ನೊಂದು ಮಾಡಿ ಮಾಡ್ತಿದ್ರು. ಬಟ್ ಅವರು ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಹೋಗಿ, ರಾಜನ್ ಸರ್ ಶೂಟಿಂಗ್ ನಿಲ್ಸೋದು ಬೇಡ, ನಾನು ಮಾಡ್ತೀನಿ ಅಂತೇಳಿ ಅವತ್ತು ಶೂಟಿಂಗ್ ಕಂಪ್ಲೀಟ್ ಮಾಡಿ again two days three days complete total ಅದು ನಾಲ್ಕು ವಾರ ದಿನ ಐದು ದಿನ ಶೂಟ್ ಆಯಿತು. ಐದು ದಿನನೂ ಸಹ ಪಾಪ ಅವರು ನೋವಿಂದನೇ ಇದ್ರೂ ಅಷ್ಟು ನೀಟಾಗಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವ್ರ ಡೆಡಿಕೇಶನ್ಗೆ ಒಂದು thanks ಹೇಳ್ತೀನಿ. ಆ್ಯಂಡ್ ಅಗೇನು ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ತುಂಬ ನೀಟಾಗಿ ಮಾಡ್ಕೊಂಡಿದ್ದಾರೆ. ಹಾಗೆ ಹೀರೋ ಅಶೋಕ್ ಕುಮಾರ್ ಅವ್ರಿಗೂ ಸಹ ಮಿನಾರ್ ಮಿಲಲ್ಲಿ ಏಟಾಗಿತ್ತು. ನಾವು ಎಲ್ಲೂ ಹೊರಗಡೆ ಎಲ್ಲೂ ಹೇಳ್ಕೊಳ್ದೆ ಅದನ್ನ ಒಂದು ಗಾಸಿಪ್ ಆಗಿ ಅಥವಾ ಸಿನಿಮಾ ಪ್ಲಸ್ ಆಗಿ ಉಪಯೋಗಿಸ್ಕೊಳ್ದೆ ನೀಟಾಗಿ ಕೆಲಸ ಮಾಡಿ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ದಯವಿಟ್ಟು ನಮ್ಮ ಕನ್ನಡ ಜನತೆ ಸಿನಿಮಾ ನೋಡಿ ಎಲ್ಲರಿಗೂ ಸಪೋರ್ಟ್ ಮಾಡಿ. ಆ್ಯಂಡ್ ಅಗೇನ್ ಇನ್ನೊಂದು ಏನಪ್ಪ ಅಂತಂದರೆ, ಸಾರ್ ಬಂದು ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ದೊಡ್ಡ ಮಟ್ಟದ ಕನ್ನಡ ಸಿನಿಮಾಗಳನ್ನ ಮಾಡೋದಕ್ಕೆ ಕೈಗೆತ್ಕೊಂಡಿದ್ದಾರೆ. ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಕೇಳ್ಕೊತಾ ಇದ್ದೀನಿ. Thank you all.